ಆಯ್ತಾ? ನಮ್ಮ ಶಾಲೆ ಯಾವುದು? ನಾವು ಎಷ್ಟನೇ ತರಗತಿಯಲ್ಲಿ ಓದುತ್ತಿದ್ದೇವೆ? ಇವತ್ತು ನಾವು ಯಾವ ವಿಷಯದ ಕುರಿತು ಅಧ್ಯಯನ ಮಾಡುತ್ತಿದ್ದೇವೆ? ತರಕಾರಿಗಳೆಂದರೆ ಎಲ್ಲರಿಗೂ ಇಷ್ಟವೋ? ಹೌದು. ಹೌದೋ ಇಲ್ಲವೋ? ಸರಿ, ಇವಾಗ ನೀವೆಲ್ಲರೂ ಕೂಡ ಒಬ್ಬೊಬ್ಬರೇ ಒಂದೊಂದು ತರಕಾರಿಗಳ ಹೆಸರನ್ನ ಹೇಳ್ಬೇಕು, ಓಕೆನಾ? ಎದ್ದೇಳು ಆತೀಶ್, ನಿನ್ಗೆ ಇಷ್ಟ ಆಗಿನ ತರಕಾರಿ ಹೇಳು. ಬೇಗ ಬೇಗ ಹೇಳ್ಬೇಕಾ? ನಿನಗೆ ಯಾವ ತರಕಾರಿ ಇಷ್ಟ? ತೊಂಡೆಕಾಯಿ. Very good. ನೀ ಹೇಳು. ಎಲ್ಲರೂ ಒಂದೊಂದು ತರಕಾರಿಗಳು ನಿಮ್ಮ ಇಷ್ಟದ ತರಕಾರಿ ಹೆಸರನ್ನ ನೆನ್ಪಿಟ್ಕೋಬೇಕಾ? ಹಾ, ಪೊಟ್ಯಾಟೊ. ಪೊಟ್ಯಾಟೊ ಅಂದ್ರೆ ಏನಪ್ಪ ಕನ್ನಡದಲ್ಲಿ? ಆಲೂಗಡ್ಡೆ. Very good. ಕೂತ್ಕೋ. ಹಾ, ಕ್ಯಾರೆಟ್. ಕ್ಯಾರೆಟ್ ಕನ್ನಡದಲ್ಲಿ ಏನಂತಾರ?
ಗಜ್ಜರಿ.
ಗಜ್ಜರಿ. Very good. ಹಾ, ಟೊಮ್ಯಾಟೊ. ಟೊಮ್ಯಾಟೊ ಟೊಮ್ಯಾಟೊನೇ ಅಂತಾರಲ್ಲ. Very good. ಕೂತ್ಕೋ. ಹಾ, ಆಲೂಗಡ್ಡೆ. ಹಾ, ಈರುಳ್ಳಿ.
ಈರುಳ್ಳಿ,
Very good. ಹಾ,
ಟೊಮೊಟೊ,
ಟೊಮ್ಯಾಟೊ. ಹಾ, ಹಾಗಲಕಾಯಿ. ವೆರಿ ಗುಡ್. ಗಜ್ಜರಿ, ಬದನೆಕಾಯಿ, ಆಲೂಗಡ್ಡೆ, ಹೀರೆಕಾಯಿ. Very good. ಯಾವ್ದು ಇಷ್ಟಪ್ಪ ನಿನಗ? ಆಲೂಗಡ್ಡೆ ಇಷ್ಟನಾ? ಸರಿ. ಹಾ, ಟೊಮ್ಯಾಟೊ, ಆಲೂಗಡ್ಡೆ, ಸೌತೆಕಾಯಿ, ಆಲೂಗಡ್ಡೆ. ಜೋರ ಹೇಳ್ರಿ, ಜೋರ ಹೇಳ್ಬೇಕು. ಟೊಮ್ಯಾಟೊ. ಬೇರೆ ಯಾರ್ದು ಶಬ್ದ ಬರಬಾರ್ದು, ಯಾರ್ದು ಹೇಳ್ತಾರಲ್ಲ ಅವ್ರದಷ್ಟು ಶಬ್ದ ಬರ್ಬೇಕು. ಹಾ, ಆಲೂಗಡ್ಡೆ, ಸೌತೆಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಆಲೂಗಡ್ಡೆ, ಬೆಂಡೆಕಾಯಿ, ನುಗ್ಗೆಕಾಯಿ, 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 ಬೆಂಡೆಕಾಯಿ, ಬೆಂಡೆಕಾಯಿ,
ಹೀರೆಕಾಯಿ,
ಹೀರೆಕಾಯಿ, ಗಜ್ಜರೆ, ಹಾ, ಕ್ಯಾರೆಟ್, ಟೊಮ್ಯಾಟೊ, ನುಗ್ಗೆಕಾಯಿ, ಟೊಮ್ಯಾಟೊ, ಆಲೂಗಡ್ಡೆ.
ಹೀರೆಕಾಯಿ, ಆಲೂಗಡ್ಡೆ, ಹೀರೆಕಾಯಿ, ಆಲೂಗಡ್ಡೆ,
ನಿನ್ಗೆ ಯಾವ ಇಷ್ಟಪ್ಪ? ಹೀರೆಕಾಯಿ, ಆಲೂಗಡ್ಡೆ. ಮುಗೀತು. ಸೊ ಇವರೆಲ್ಲರಿಗೂ ಕೂಡ ಆ, ಬೇರೆ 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 ತರಕಾರಿಗಳನ್ನ ಹೇಳಿದ್ರು, ಆದ್ರೆ ಸೊಪ್ಪನ್ನ ಯಾರು ಹೇಳಿಲ್ಲ. ಸೊಪ್ಪು ಯಾರಿಗೂ ಇಷ್ಟ ಇಲ್ಲ? ಸೊಪ್ಪು ಯಾರಿಗೂ ಇಷ್ಟ ಇಲ್ಲ? ಮೆಂತಿ ಪಲ್ಯ, ಪಾಲಕ್ಕು, ಸಬ್ಸಿ ಪಲ್ಯ, ಹುಳೆ ಪಲ್ಯ, ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇವ್ ಯಾರಿಗೂ ಇಷ್ಟ ಇಲ್ಲ? ಆಮೇಲೆ ಗೋಬಿ. ಸರಿ, ನಿಮ್ಗೆಲ್ರಿಗೂ ಇವತ್ತು ಹೊಸ ಹೊಸ ತರಕಾರಿಗಳನ್ನ ಹೊಸ ಹೊಸ ತರಕಾರಿಗಳನ್ನ ಪರಿಚಯ ಮಾಡಿಸ್ತೀವಿ. ನಮ್ಮ ಮಕ್ಕಳು ಏನ್ ಮಾಡಿದ್ರು ಇವತ್ತು? ತರಕಾರಿಗಳನ್ನ ಯಾಕೆ ತಿನ್ಬೇಕು, ತರಕಾರಿಗಳನ್ನ ತಿನ್ನೋದ್ರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದನ್ನ ನಿಮ್ಗೆಲ್ರಿಗೂ ಹೇಳ್ಕೊಡ್ತೀವಿ, ಸರಿನಾ? ಮೊದಲನೇದಾಗಿ ನಾವು ಯಾವ್ದ್ರಿಂದ ಪ್ರಾರಂಭ ಮಾಡೋಣ? ಈರುಳ್ಳಿಯಿಂದ ಪ್ರಾರಂಭ ಮಾಡೋಣ. ಈರುಳ್ಳಿ ಯಾರು? ಪಂಕಜ ಮತ್ತು ಸಂಜನಾ. ಎದ್ದೇಳ್ರಮ್ಮ, ಚಪ್ಪಾಳೆ ತಟ್ರವ್ರಿಗೆಲ್ರು ಜೋರಾಗಿ. ಓಕೆ, ಹೇಳು.
ನನ್ನನ್ನು ಎಲ್ಲರಿಗೂ ನಮಸ್ಕಾರ. ನನ್ನ ನನ್ನನ್ನು ನೋಡಿದರೆ ಏಕೆ ಕಣ್ಣು ಮುಚ್ಚಿದ್ದೀರಿ? ಕೊಯ್ದಾಗ ಮಾತ್ರ ಕಣ್ಣಲ್ಲಿ ನೀರು ಬರುತ್ತದೆ ಎಂದು ಮರೆತಿಲ್ಲ. ನನ್ನ ತವರು ನೆರೆಯ ಚೀನಾ ದೇಶ. ನನ್ನನ್ನು ಇಂಗ್ಲೀಷ್ನಲ್ಲಿ ಆನಿಯನ್, ಕನ್ನಡದಲ್ಲಿ ಈರುಳ್ಳಿ ಮತ್ತು ಉಳ್ಳಾಗಡ್ಡಿ, ತೆಲುಗುನಲ್ಲಿ ಎರ್ಗಡ್, ತಮಿಳಿನಲ್ಲಿ ವೆಂಗಮ್ ಎಂದು ಕರೆಯುತ್ತಾರೆ.
ನನ್ನಲ್ಲಿ ಆರೋಗ್ಯಕ್ಕೆ ಅಗತ್ಯವಾದ ಸಿ ಜೀವಸತ್ವ ಪಲ್ಯ, ಸಾಂಬಾರು, ಉಪ್ಪಿಟ್ಟು, ಕೋಸಂಬರಿ ಮತ್ತು ಮುಂತಾದ ಅಡುಗೆಗಳನ್ನು ಅಡುಗೆಗಳನ್ನು ಹಾಕುತ್ತಾರೆ. ಧನ್ಯವಾದಗಳು.
ಓಕೆ, ಎಲ್ಲರೂ ಚಪ್ಪಾಳೆ ತಟ್ರಿ ಈರುಳ್ಳಿಗೆ. ಓಕೆ, ಇವಾಗ ನೆಕ್ಸ್ಟ್ ಹೀರೆಕಾಯಿ. ಹೀರೆಕಾಯಿ ಯಾರು ಪಾತ್ರ ವಹಿಸ್ತಾ ಇದಾರೆ? ವೈಭವಿ ಮತ್ತು ಸಂಗೀತ. ಇಬ್ರಿಗೂ ಜೋರಾಗಿ ಚಪ್ಪಾಳೆ ತಟ್ರಿ ಹೀರೆಕಾಯಿಗೆ.
ಓ ನನ್ನ ಪ್ರೀತಿಯ ಸಹೋದರರೇ, ನಾನು ಯಾರು ಬಲ್ಲಿರಾ? ನನ್ನ ಮೈಬಣ್ಣ ಹಸಿರು ನೋಡಿ, ಮೈಯೆಲ್ಲ ಸುಗ್ಗಟ್ಟಿದೆ. ನಾನು ಭಾರತದಲ್ಲಿಯೇ ಹುಟ್ಟಿದ್ದು. ಚರ ಚಪ್ಪರದಲ್ಲಿ ಬಳಿಯಲ್ಲಿ ಜೋತು ಬೀಳುತ್ತೇನೆ. ನನ್ನ ನಿಮಗೆಲ್ಲ ನ ನಾನೆಂದರೆ ನಿಮಗೆಲ್ಲ ತುಂಬ ಇಷ್ಟ. ನನ್ನ ಹೆಸರು ಕೇಳಿದರೆ ಹಿರಿಹಿರಿ ಹಿಗ್ಗುತ್ತೀರಿ.
ನಾನೇ ಹೀರೆಕಾಯಿ. ನನ್ನಲ್ಲಿ ಎ ಮತ್ತು ಸಿ ಅಂಗದ ಅಂಗದ ಖನಿಜಾಂಶಗಳು ಇವೆ. ನನ್ನ ಪಲ್ಯ, ಸಾಂಬಾರು, ಗೊಜ್ಜುಗಳಲ್ಲಿ ನನ್ನನ್ನು ಬಳಸುತ್ತಾರೆ. ನಾನು ಜನರಿಗೆ ರುಚಿ ಹಾಗೂ ಆರೋಗ್ಯವನ್ನು ನೀಡುತ್ತೇನೆ. ಧನ್ಯವಾದಗಳು.
ಚಪ್ಪಾಳೆ ತಟ್ರಿ ಹೀರೆಕಾಯಿಗೆ. ಹೀರೆಕಾಯಿನ ಪಲ್ಯ, ಸಾಂಬಾರು ಮತ್ತು ಗೊಜ್ಜು ಮಾಡೋದ್ರಲ್ಲಿ ಬಳಸ್ತಾರಂತ. ಅದನ್ನ ತಿನ್ನೋದ್ರಿಂದ ಆರೋಗ್ಯ ಬಹಳ ಸಮೃದ್ಧಿ ಆಗ್ತದಂತ. Very good. ಈಗ ನೆಕ್ಸ್ಟ್ ಕ್ಯಾರೆಟ್. ಕ್ಯಾರೆಟ್ ಯಾರನ್ನ ಯಾರು ಪಾತ್ರ ವಹಿಸಿದಾರಮ್ಮ? ನಿಮ್ ಹೆಸರು ಹೇಳ್ರಿ.
ಗೌತಮಿ ರಾಘವೇಣಿ.
ಗೌತಮಿ ಮತ್ತು ರಾಘವಣಿಗೆ ಇಬ್ರಿಗೂ ಜೋರಾಗಿ ಚಪ್ಪಾಳೆ ತಟ್ರಿ.
ನಾನು ಕ್ಯಾರೆಟ್ ಗಜರಿ ಅಂತ ಸಹ ಕರೆಯುತ್ತಾರೆ. ನನ್ನ ಮೈ ಬಣ್ಣ ಕೇಸರಿ. ಕ್ಯಾರೆಟ್ ಕ್ಯಾರೆಟ್ನಿಂದ ಸಿಹಿಯಾದ ಹಲ್ವ ತಯಾರಿಸಬಹುದು, ಸಲಾಡ ತಯಾರಿಸಬಹುದು, ಸಾಂಬಾರು ಪಲ್ಯಗಳಿಗೆ ಸಾಂಬಾರು ಪಲ್ಯಗಳು ಮಾಡಬಹುದು. ಹಾಗೂ ಬಿಸಿಬೇಳೆಬಾತ್, ಉಪ್ಪಿಟ್ಟು ಮಾಡಬಹುದು. ನನ್ನನ್ನು ತಿನ್ನುವುದರಿಂದ ನೀವು ಆರೋಗ್ಯವಾಗಿರುತ್ತೀರಿ.
ನಾನು ಕ್ಯಾರೆಟ್. ನನ್ನಲ್ಲಿ ವಿಟಮಿನ್ ಎ ತುಂಬ ಆಹಾರವಾಗಿದೆ. ಕಣ್ಣಿಗೆ ದೃಷ್ಟಿಗೆ ತುಂಬ ಒಳ್ಳೆಯದು. ಇರುಳುಗಣ್ಣು ತುಮ್ ನಿರಾವಣೆಯಾಗಿ ನಾನು ಸಹಕಾರಿ. ಮಕ್ಕಳಲ್ಲಿ ಅಕ್ಷಿಪಟಲ ಪಟಲದ ಸಮಸ್ಯೆ ದೂರ ಮಾಡುತ್ತೇನೆ. ಧನ್ಯವಾದ.
ಓಕೆ, ಚಪ್ಪಾಳೆ ತಟ್ರಿ. ಕ್ಯಾರೆಟ್ ತಿನ್ನೋದ್ರಿಂದ ಇರುಳುಗಣ್ಣು ನಿವಾರಣೆ ಆಗುತ್ತೆ. ಮತ್ತೆ ಕ್ಯಾರೆಟ್ ತಿನ್ನೋದ್ರಿಂದ ನಮ್ಮ ದೃಷ್ಟಿ ಕೂಡ ಏನಾಗುತ್ತೆ, ತುಂಬಾ ದೂರದಿಂದ ಎಲ್ಲಾ ವಸ್ತುಗಳನ್ನು ಕೂಡ ಚೆನ್ನಾಗಿ ನಾವು ನೋಡ್ಬೋದು. ಕಣ್ಣಿನ ದೃಷ್ಟಿ ತೇಜವಾಗುತ್ತೆ. ಹೌದಾ? ಜೋರಾಗಿ ಚಪ್ಪಾಳೆ ತಟ್ರಿ ಇನ್ನೊಂದು. ಈಗ ಬೆಂಡೆಕಾಯಿ.
ನಾನು ಬೆಂಡೆಕಾಯಿ. ನನ್ನ ಮೈಬಣ್ಣ ಹಸಿರಾಗಿರುತ್ತದೆ. ಬೆಂಡೆ ಬೆಂಡೆಕಾಯಿ ಬ ಬಜ್ಜಿ ಪಲ್ಯದಲ್ಲಿ ನಾನು ನನ್ನನ್ನು ಬಳಸುತ್ತಾರೆ. ಪಲ್ಯ ಸಾಂಬಾರುಗಳಿಗೆ ನಾನು ಬಹಳ ರುಚಿ. ನನ್ನನ್ನು ನೋಡಿ ಮಧುಮೇಹ ಓಡಿ ಹೋಗುತ್ತದೆ. ಧನ್ಯವಾದಗಳು.
ನಾನು ಬೆಂಡೆಕಾಯಿ. ನನ್ನಲ್ಲಿ ತುಂಬ ತುಂಬ ಆರೋಗ್ಯಕರ ಅಂಶಗಳಿವೆ. ಮನುಷ್ಯನ ಜಠರದ ರೋಗಗಳು, ಹೆಲಿಕೋ ಬ್ಯಾಕ್ ಬ್ಯಾಕ್ಟರ್ ರೋಗಗಳು ಅಂಟಿಕೊಂಡಿದ್ದವನ್ನು ನಿರ್ವಹಿಸಲು ಹಸೆ ಹಸಿ ಬೆಂಡೆಕಾಯಿ ರಸ ಸಾಮರ್ಥ್ಯವಾಗಿದೆ. ಕರುಳಿನಲ್ಲಿ ಆಹಾರ ಜೀರ್ಣತೆಗೆ ಸಹಕಾರಿದೆ. ಧನ್ಯವಾದಗಳು.
ಬೆಂಡೆಕಾಯಿ ನಮ್ಮ ಜೀರ್ಣಾಂಗ ವ್ಯೂಹವನ್ನ ಏನ್ ಮಾಡುತ್ತೆ, ಸ್ವಚ್ಛವಾಗಿಡುತ್ತೆ. ಹಾಗಾಗಿ ನಾವು ಬೆಂಡೆಕಾಯಿನ ಎಲ್ಲರೂ ಕೂಡ ಸೇವನೆ ಮಾಡ್ಬೇಕು. ಮಾಡ್ತೀರಲ್ಲ? ಓಕೆ, ನೆಕ್ಸ್ಟ್ ಈಗ ಆಲೂಗಡ್ಡೆ. ಆಲೂಗಡ್ಡೆ ಬಹಳಷ್ಟು ಜನರಿಗೆ ಇಲ್ಲಿ ಇಷ್ಟ ಆಗಿದೆ. ಎಲ್ಲರೂ ಕೂಡ ಆಲೂಗಡ್ಡೆ ಆಲೂಗಡ್ಡೆ ಅಂತ ಹೇಳಿದಿರಿ. ಈಗ ಕೇಳ್ರಿ, ಆಲೂಗಡ್ಡೆ ಯಾಕೆ ಊಟ ಮಾಡ್ಬೇಕು ಅಂತ.
ನಾನು ನನ್ನ ಆಲು ನಾನು ಆಲೂಗಡ್ಡೆ. ನಾನು ಭಜೆ, ಬೋಂಡ, ಆಲೂ ಪರಾಟ, ಆಲೂ ಫ್ರೈ, ಆಲೂ ಚಿಪ್ಸ್, ಆಲೂ ಫ್ರೆಂಚ್ ಫ್ರೈಸ್. ಇನ್ನು ಬಾಗೆ ಬಾಯಿಯಲ್ಲಿ ಇನ್ನು ಭಾಗ ಹಸ ಇನ್ನು ಬಾಯಿ ಇನ್ನು ಬಾಯಿಗೆ ನಿಮ್ಮ ನಿಮ್ಮ ಬಾಯಿಗೆ ನೀರು ಬರುತ್ತದೆ. ಧನ್ಯವಾದ.
ನಾನು ಆಲೂಗಡ್ಡೆ. ನನ್ನ ಸೇವನೆಯಿಂದ ಪ್ರತಿರಕ್ಷಣಾ ವ್ಯವಸ್ಥೆ ಹೆಚ್ಚುತ್ತದೆ. ಕ್ಯಾನ್ಸರ ವಿರುದ್ಧ ಹೋರಾಡಲು ಸಹ ಸಹಾಯ ಮಾಡುತ್ತೇನೆ. ಅವಶ್ಯಕ ಅಮೈನೋ ಅಮಲಗಳ ಕೊಡ ನನ್ನಲ್ಲಿವೆ. ಇಡೀ ಪ್ರಪಂಚದ ಎಲ್ಲ ಮೂಲ ಮೂಲೆಯಲ್ಲಿ ನಾನು ಸಿಗ್ತೇನೆ.
ಓಕೆ, ಆಲೂಗಡ್ಡೆಗೆ ಚಪ್ಪಾಳೆ ತಟ್ರಿ.
Thank you.
ಆಲೂಗಡ್ಡೆ ತಿನ್ನೋದ್ರಿಂದ ಕ್ಯಾನ್ಸರ್ ನಿವಾರಣೆ ಆಗುತ್ತೆ ಮತ್ತು ಇದರಲ್ಲಿ ಆಮ್ಲೀಯ ಒಂದು ಅಂಶ ಜಾಸ್ತಿ ಆಗಿರೋದ್ರಿಂದ ಇದು ಬಹಳ ಸಹಾಯಕವಾಗಿದೆ ನಿಮ್ಮ ದೇಹಕ್ಕೆ. ಬಹಳಷ್ಟು ಮಕ್ಕಳಿಗೆ ಆಲೂಗಡ್ಡೆ ಅಂದ್ರೆ ಇಷ್ಟ, ಯಾಕಂದ್ರೆ ಅದನ್ನ ಚಾಟ್ಸ್ ಗಳಲ್ಲಿ ಬಳಸ್ತಾರೆ, ಆಲೂಗಡ್ಡೆ ಪರೋಟ ಮಾಡ್ತಾರೆ. ಆಲೂಗಡ್ಡೆಯ ಎಲ್ಲಕ್ಕಿಂತ ಫೇವ್ರೇಟ್ ಯಾವುದು? ಫ್ರೆಂಚ್ ಫ್ರೈಸ್ ಎಲ್ರಿಗೂ ಕೂಡ ತುಂಬಾ ಇಷ್ಟ. ಹಾಗಾಗಿ ಆಲೂಗಡ್ಡೆಯನ್ನ ನೀವೆಲ್ಲರೂ ಬಹಳ ಇಷ್ಟಪಡ್ಲಿತ್ತೀರ, ಹೌದಲ್ಲ? ಈಗ ನೆಕ್ಸ್ಟ್ ಟೊಮ್ಯಾಟೊ.
ನಾನು ಟೊಮ್ಯಾಟೊ ನನ್ನ ಸೇವೆಯಿಂದ ಮಧುಮೇಹ ದೂ ಮಧುಮೇಹ ದೂರ ಮಾಡುತ್ತದೆ, ಕಣ್ಣಿನ ದೃಷ್ಟಿಯನ್ನು ಸುಧಾರಿಸುತ್ತದೆ, ಕಿಡ್ನಿಯಿಂದ ಬ ಬಡವಣಿಕೆ ಬಡವಣಿಕೆ ಮಾಡ ಬಡವಣಿಕೆ ಆಗಲಿಂದ ಮಕ್ಕಳಿಗೆ ದಿನಾಲು ಒಂದು ಲೋಟ ಟೊಮ್ಯಾಟೊ ಜ್ಯೂಸ್ ನೀಡಬೇಕು. ದೈಹಿಕ ಮತ್ತು ಸಮಾಜ ಮಾನಸಿಕ ಮಾನಸಿಕ
ಮಾನಸಿಕ ಆರೋಗ್ಯ ಆರೋಗ್ಯ ಸುಧಾರಿಸುತ್ತೆ.
ಆರೋಗ್ಯ. ಧನ್ಯವಾದ.
ಓಕೆ, ಚಪ್ಪಾಳೆ ತಟ್ರಿ ಟೊಮ್ಯಾಟೊಗೆ. ಟೊಮ್ಯಾಟೊ ಸೇವನೆ ಮಾಡೋದ್ರಿಂದ ನಮ್ಮ ತ್ವಚೆ ಕೂಡ ಬಹಳ ಆಹ್ಲಾದಕರವಾಗಿರ್ತದ. ಆಮೇಲೆ ಕಿಡ್ನಿಯಲ್ಲಿರ್ತಕ್ಕಂಥ ಸ್ಟೋನ್ ಕೂಡ ಇದರಿಂದ ನಿವಾರಣೆ ಆಗ್ತದ. ಮತ್ತೆ ಸಣ್ಣ ಮಕ್ಕಳಿಗೆ ಅವಾಗವಾಗ ಟೊಮ್ಯಾಟೊ ಜ್ಯೂಸ್ ಅನ್ನ ಕುಡಿ ಕುಡಿಸ್ಬೇಕು. ನಿಮ್ಗೆಲ್ರಿಗೂ ಕೂಡ ಟೊಮ್ಯಾಟೊದ ಒಂದು ವಸ್ತು ಬಹಳ ಇಷ್ಟ. ಯಾವ್ದು ಹೇಳ್ರಿ? ಟೊಮ್ಯಾಟೊ ಸಾಸ್, ಕೆಚಪ್ ಎಲ್ರಿಗೂ ಇಷ್ಟ ಅಲ್ಲ?
Yes, miss.
Okay, very good. ಈಗ ನೆಕ್ಸ್ಟ್ ನುಗ್ಗೆ ಸೊಪ್ಪು.
ನಾನು ನುಗ್ಗೆಕಾಯಿ. ನನ್ನಲ್ಲಿ ವಿಟಮಿನ್ ಸಿ ಉತ್ತಮ ಪ್ರಮಾಣದಲ್ಲಿದೆ.
ನಾನು ನುಗ್ಗೆಕಾಯಿ. ನಾನು ನಾನು ಹಸಿರು ಬಣ್ಣದ ತರಕಾರಿ. ನಾನು ಸಾಂಬಾರ್ ಪಲ್ಯಗಳಿಗೆ ಬ ಭಾಳ ರುಚಿಕ. ನುಗ್ಗೆ ಸೊಪ್ಪು, ನುಗ್ಗೆ ಪರಾಟ. ಚ.
ಓಕೆ, ನುಗ್ಗೆಕಾಯಿಗೆ ಮತ್ತೆ ನುಗ್ಗೆ ಸೊಪ್ಪಿಗೆ ಎರಡಕ್ಕೂ ಚಪ್ಪಾಳೆ ತಟ್ರಿ. ನುಗ್ಗೆಕಾಯಿ ನುಗ್ಗೆ ಸೊಪ್ಪು ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ಸಂಧಿವಾತಗಳು, ಮೊಳಕಾಲಿನಲ್ಲಿ ನೋವೆಲ್ಲ ಇರುತ್ತಲ್ಲ, ಅದೆಲ್ಲ ನಿವಾರಣೆ ಆಗುತ್ತೆ ಹಾಗೂ ನಿಮ್ಮನ್ನ ಸದೃಢವಾಗಿ ಮಾಡುತ್ತೆ. ನಿಮ್ಮಲ್ಲಿರ್ತಕ್ಕಂತಹ ಒಂದು ರೋಗ ನಿವಾರಣಾ ಶಕ್ತಿ ಕೂಡ ಏನಾಗುತ್ತೆ, ಅದು ಹೆಚ್ಚು ಮಾಡುತ್ತೆ. ಹಾಗಾಗಿ ಎಲ್ಲರೂ ಕೂಡ ನುಗ್ಗೆಕಾಯಿ ಸೇವನೆಯನ್ನ ಮತ್ತು ನುಗ್ಗೆ ಸೊಪ್ಪನ್ನ ಕೂಡ ಸೇವನೆ ಮಾಡ್ಬೇಕು. ನುಗ್ಗೆಕಾಯಿ ಸಾಂಬಾರ್ನಲ್ಲಿ ಬಹಳ ಟೇಸ್ಟಿ ಆಗಿರ್ತದಲ್ಲ, ನಾವ್ ಬಿಸಿ ಊಟದಲ್ಲೆಲ್ಲ ಬಳಸ್ತೀವಲ್ಲ ಅದನ್ನ. ನುಗ್ಗೆಕಾಯಿ ಯಾರ್ಯಾರು ಯಾರ ಭೇಟಾಗ್ತೀರಿ?
ತಿನ್ನಲ್ದಂಗ ಯಾರು ತೆಗಿತೀರಿ ಕೈ ಮೇಲೆ ಹತ್ರ ನೋಡೋಣ. ಎಲ್ರು ತಿಂತೀರಿ ನುಗ್ಗೆಕಾಯಿ? Okay, very good. ಆಮೇಲೆ ನುಗ್ಗೆ ಸೊಪ್ಪಿನ ಪರೋಟ ಕೂಡ ಮಾಡ್ತಿರ್ತಾರೆ. ಮತ್ ಇವಾಗ ನೆಕ್ಸ್ಟ್ ಸೋರೆಕಾಯಿ.
ನಾನು ಸೋರೆಕಾಯಿ.
ಜೋರ ಹೇಳಮ್ಮ.
ನಾನು ಸೋರೆಕಾಯಿ ವೇದಿಕೆ ಮೇಲೆ ಆಜಾನುಬಾಹು ಆಜಾನುಬಾಹು ತರಕಾರಿ ಎಂದು ಏರಿತ್ತು. ಮಾನ್ಯರು, ನಾನು ಸೋರೆಕಾಯಿ. ನ ನನ್ನ ತವರ ಭಾರತ. ಇಡೀ ಇಡೀ ಕಾಳು ಪಲ್ಯ, ಉಪ್ಪಿನಕಾಯಿ, ದೋಸೆ, ಹಲ್ವಾ ಮಾಡುತ್ತಿದೆ.
ಓಕೆ, ಕೂತ್ಕೊಮ್ಮ. ಇಲ್ಲಿ ನೋಡ್ರಿ, ಸೋರೆಕಾಯಿ ಅಂದ್ರೆ ಯಾರ್ಯಾರಿಗೆ ಇಷ್ಟ ಕೈ ಮೇಲೆ ಹತ್ರಿ? ಯಾರಿಗೂ ಇಷ್ಟ ಇಲ್ಲ ಸೋರೆಕಾಯಿ? ಓಕೆ, ಇಷ್ಟು ಜನಕ್ಕೆ ಇಷ್ಟನಾ? ಸೋರೆಕಾಯಿ ಕೂಡ ತುಂಬಾ ಒಂದು ಶಕ್ತಿ ಇರ್ತಕ್ಕಂತಹ ತರಕಾರಿ. ಇದನ್ನ ಸೇವನೆ ಮಾಡೋದ್ರಿಂದ ಬಹಳಷ್ಟು ರೋಗಗಳೇನಾಗ್ತವ, ದೂರ ಓಡಿ ಹೋಗ್ತಾವ. ಆಮೇಲೆ ಇದರದ್ದು ಒಂದು ಜ್ಯೂಸ್ ಕೂಡ ಕುಡಿಬೇಕು ನೀವೆಲ್ರು ಕೂಡ, ಓಕೆನಾ? ಜೋರಾಗಿ ಚಪ್ಪಾಳೆ ತಟ್ರಿ ಸಾಫಿಯಾಗ. ನೆಕ್ಸ್ಟ್ ಮೂಲಂಗಿ.
ನನ್ನ ಹೆಸರು ಮೂಲಂಗಿ. ಬಣ್ಣ ಬಿಳಿ. ನನ್ನ ತವರು ಯುರೋಪ್ ಮತ್ತು ಏಷ್ಯಾ.
ಹ್ಮ್
ನನ್ನಲ್ಲಿ ಎ ಬಿ ಸಿ ಅಂಗಗಳಿವೆ. ಪಲ್ಯ, ಸಾಂಬಾರು, ಮೊಸರು, ಬಜ್ಜಿಗಳಲ್ಲಿ ಬಳಸುತ್ತಾರೆ. ಕೆಲವರು ನನ್ನ ಘಾಟನೆ ವಾಸೆಯನ್ನು ಘಾಟು ವಾಸನೆಯನ್ನು ಇಷ್ಟಪಡುವುದಿಲ್ಲ. ಇದರಿಂದ ನನಗೂ ಸ್ವಲ್ಪ ಬ ಬೇಸರವಿದೆ ಎಂದು ಹೇಳಿ ಎಲ್ಲರೂ ಚಪ್ಪಾಳೆ ಗಿಟ್ಟಿಸಿ.
ಚಪ್ಪಾಳೆ ತಟ್ರಿ ಎಲ್ರು ಜೋರಾಗಿ ಮೂಲಂಗಿಗೆ. ಮೂಲಂಗಿಯನ್ನ ತರಕಾರಿಗಳ ಸಲಾಡ್ ಮಾಡುವಾಗ ಬಳಸ್ತಾರ, ಆಮೇಲೆ ಕೋಸಂಬರಿಯನ್ನ ಮಾಡುವಾಗ ಬಳಸ್ತಾರ. ಮೂಲಂಗಿ ಸೇವನೆ ಬಹಳ ಆರೋಗ್ಯಕ್ಕೆ ಒಳ್ಳೇದು. ಇದು ಮಲಬದ್ಧತೆಯನ್ನು ಕೂಡ ನಿವಾರಣೆ ಮಾಡ್ತದ. ನಿಮ್ಮ ಜೀರ್ಣಾಂಗ ವ್ಯೂಹದ ಕ್ರಿಯೆಗೆ ಇದು ಬಹಳಷ್ಟು ಸಹಕಾರಿಯಾಗಿದೆ, ಓಕೆನಾ? ಈಗ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು.
ನಾನು ಕೊತ್ತಂಬರಿ ಸೊಪ್ಪು. ಹಿರಿಯರೇ, ನಾನು ಹುಡುಗಿಯರ ಜುಟ್ಟಿಗೆ ಹೋಲಿಸುತ್ತಾರೆ. ನನಗೇನು ಬೇಸರವಿಲ್ಲ, ಏಕೆಂದರೆ ನನಗೆ ಬಿಟ್ಟ ಪ್ರಚಾರ ಸಿಕ್ಕು ಖ್ಯಾತಿ ಪಡೆದಿದ್ದಾನೆ. ನಾನು ಹುಡುಗಿಯರಂತೆ ನಾನು ಹುಡುಗಿಯರಂತೆ ಲಲಿತಾ ಮುದ್ದು ಅಷ್ಟು ಹಿತ ತನ್ ನಾನು ನನ್ನ ಹೆಸರು ಕೊತ್ತಂ ಕೊತ್ತಂಬರಿ ಸೊಪ್ಪು. ನಾನು ಎಲ್ಲ ಅಡುಗೆಗೆ ಬೇಕು ಅಡುಗೆಗೆ ಬೇಕು ಉಪ್ಪಿಟ್ಟು, ಸಾಂಬಾರ್, ಉಪ್ಪಿಟ್ಟು ಸಾಂಬಾರ್, ಪಲ್ಯ, ಮಜ್ಜಿಗೆ ಎಲ್ಲ ಹೀಗೆ ಒಂದು ಎರಡು ತಿಂಡಿಗಳು ತಿನ್ನಿಸಬೇಕು.
Thank you. ಕರಿಬೇವಿನಂತೆ ನಾನು ಸಹ ಪರಿಮಳದಿಂದ ಕೂಡಿದೆ. ಅಡುಗೆಯಲ್ಲಿ ರುಚಿಯನ್ನು ಹೆಚ್ಚಿಸಲು ನನ್ನಲ್ಲಿ ಅಧಿಕ ಅಧಿಕ ಪ್ರಮಾಣದಲ್ಲಿ ಅಧಿಕ ಪ್ರಮಾಣದಲ್ಲಿ ಕಬ್ಬಿಣಾಂಶ ಇರುವುದು ತಿಳಿಯಿರಿ. ಕಬ್ಬಿಣಾಂಶ ರಕ್ತ ಹೀರಣ ಹೀರಣತೆಯನ್ನು ತಡೆ
ಹಿಡಿಯುತ್ತದೆ. ಓಕೆ, ಇಲ್ಲಿ ನೋಡ್ರಿ, ಕೊತ್ತಂಬರಿ ಸೊಪ್ಪು ಏನ್ ಮಾಡ್ತದಪ್ಪ ಅಂದ್ರೆ ಎಲ್ಲಾ ಆಹಾರಗಳಿಗೂ ಕೂಡ ಟೇಸ್ಟ್ ಏನ ಜಾಸ್ತಿ ಬರ್ಸ್ತಕ್ಕಂಥದ್ದು ಯಾವುದು?
ತಡೆ ಹಿಡಿಯುತ್ತದೆ.
ಕೊತ್ತಂಬರಿ ಸೊಪ್ಪು. ಹಾಗಾಗಿ ಎಲ್ಲಾ ಅಡಿಗೆಯಲ್ಲೂ ಕೂಡ ನಮ್ಮ ತಾಯಂದ್ರ ಏನ್ ಮಾಡ್ತಿರ್ತಾರ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಹಾಕ್ತಾರ. ಅದರಲ್ಲಿ ಬೋಂಡಾ, ಭಜ್ಜಿ ಮಾಡುವಾಗ, ಮತ್ತೆ ಉಪ್ಪಿಟ್ಟು ಮಾಡುವಾಗ, ಕೊಸಂಬರಿ ಮಾಡುವಾಗ, ಮಜ್ಜಿಗೆಯಲ್ಲಿ ಎಲ್ಲದರಲ್ಲೂ ಕೂಡ ಕೊತ್ತಂಬರಿ ಸೊಪ್ಪನ್ನ ಬಳಸೇ ಬಳಸಿರ್ತಾರೆ. ಇದ್ರಲ್ಲಿ ಏನಿದೆ ವಿಶೇಷತೆ ಆರೋಗ್ಯಕ್ಕೆ ಅಂದ್ರೆ, ಇದ್ರಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ರಕ್ತಹೀನತೆಯನ್ನ ಏನ್ ಮಾಡ್ತದೆ ಇದು? ಓಡಿಸ್ಬಿಡ್ತದ, ನಿವಾರಿಸ್ಬಿಡ್ತದ. ಹೌದಾ? ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ರಿ. ಹಾ, ಮತ್ತೆ ಯಾವ ಸೊಪ್ಪು ಉಳಿತೀಗ? ಗೋಬಿ, ಹೂಕೋಸು. ಓಕೆ,
ನಾನು ಹೂಕೋಸು. ನಾ ಹಿರೇ ನನ್ನನ್ನು ಮೂವರು ಸಹೋದರರು. ಹೂಕೋಸು ಮತ್ತು ಎಲೆಕೋಸು ಇದು ಕರೆ ಗೋ ಆಮೇಲೆ ಕೋಸು ಎಲೆಕೋಸು ಮತ್ತು ಹೂಕೋಸು ಎಂದು ನಮ್ಮನ್ನು ಕರೆಯುತ್ತಾರೆ.
ಎಲೆಕೋಸು.
ನನ್ನಿಂದ ನನ್ನಿಂದ ಗೋಬಿ ಮಂಚೂರಿ,
ಪಲ್ ಪಲ್ಯ ನನ್ನಿಂದ ಪಲ್ಯ ಮತ್ತು ಗೋಬಿ ಮಂಚೂರಿ
ಗೋಬಿ ಫ್ರೈ,
ಗೋಬಿ ಮಂಚೂರಿ ಪಕ್ ಮತ್ತು ಪಕೋಡ ಪಕ್ ಪಕೋಡ ಮುನ್ ಮುಂತಾದ ಅಡುಗೆಗಳಿಗೆ ನಾವು ಬೇಕು. ನಮ್ಮನ್ನು ಸೇವಿಸುವುದರಿಂದ ರಕ್ತ ಶುದ್ಧಿ ಹಾಗೂ
ಆರೋಗ್ಯ.
ಚರ್ಮ ರೋಗಗಳಿಂದ ಚರ್ಮ ರೋಗಗಳು ದೂರವಾಗುತ್ತವೆ. ನಮ್ಮ ನಿಮ್ಮ ಸೇವನೆಗೆ ನಾನು ಸದಾ ಸಿದ್ಧ. ನನ್ನನ್ನು ಸೇವಿಸಿರಿ, ಆರೋಗ್ಯದಿಂದಿರಿ ಎಂದು ಹೇಳು ಹೇಳುತ್ತೇನೆ.
ಓಕೆ, ಗೋ ಹೂಕೋಸು ಎಲ್ರು ಚಪ್ಪಾಳೆ ತಟ್ರಿ.
ಧನ್ಯವಾದಗಳು.
ಹೂಕೋಸು ಅಂದ್ರೆ ಕಾಲಿಫ್ಲವರ್, ಹೌದಾ? ಮತ್ತೆ ಇನ್ನೊಂದು ಎಲೆಕೋಸು ಅಂದ್ರೆ ಕ್ಯಾಬೇಜ್. ಇವುಗಳನ್ನ ನಾವು ಬಹಳಷ್ಟು ಏನ್ ಮಾಡ್ತೀವಿ ಅಂತಂದ್ರೆ ಗೋಬಿ ಮಂಚೂರಿಯಲ್ಲಿ, ಗೋಬಿ ಫ್ರೈ ಅಲ್ಲಿ ಇವುಗಳನ್ನ ಬಳಸ್ತೀವಿ. ಗೋಬಿ ಮಂಚೂರಿ ಅಂದ್ರೆ ಯಾರ್ಯಾರಿಗೆ ಇಷ್ಟ ಇಲ್ಲ?
ಎಲ್ರಿಗೂ ಇಷ್ಟ ಅಲ್ಲ ಗೋಬಿ ಮಂಚೂರಿ? ಹಾ, ಇದನ್ನ ಸೇವನೆ ಮಾಡೋದ್ರಿಂದ ಚರ್ಮ ಕೂಡ ಏನಾಗುತ್ತೆ, ಶುದ್ಧಿ ಆಗ್ತದ. ಬಹಳಷ್ಟು ರೋಗಗಳು ಇದರಿಂದ ನಿವಾರಣೆ ಆಗ್ತಾವ. ಹಾಗಾಗಿ ನಾವ್ ಏನ್ ಮಾಡ್ಬೇಕು, ಗೋಬಿ ಮಂಚೂರಿಯನ್ನ ಸೇವನೆ ಮಾಡಬಾರ್ದು. ಗೋಬಿ ಪಲ್ಯವನ್ನ, ಹೂಕೋಸನ್ನ, ಎಲೆಕೋಸನ್ನ ಏನ್ ಮಾಡ್ಬೇಕು, ಸೇವನೆ ಮಾಡ್ಬೇಕು. ಸಲಾಡ್ಗಳಲ್ಲಿ ಕೂಡ ಎಲೆಕೋಸನ್ನ ಏನ್ ಮಾಡ್ತಾರ, ಕಟ್ ಮಾಡಿ ಮೊಸರಿನಲ್ಲಿ ಹಾಕಿ ಅದನ್ನ ಊಟಕ್ಕೆ ಬಳಸ್ತಾರೆ, ಹೌದಾ? ಸೊ ಇವಾಗ ನಮ್ಗೆ ಎಲ್ರಿಗೂ ಗೊತ್ತಾಯ್ತಲ್ಲ ಯಾವ್ಯಾವ ತರಕಾರಿಗಳನ್ನ ತಿನ್ನೋದ್ರಿಂದ ಏನೇನೆಲ್ಲ ಲಾಭಗಳಿದೆ ಅಂತ. ಹಾಗಾಗಿ ನಾವು ಬಿಸಿ ಊಟದಲ್ಲಿ ಹಾಕಿರ್ತಕ್ಕಂಥ ಎಲ್ಲಾ ತರಕಾರಿಗಳನ್ನ ಏನ್ ಮಾಡ್ಬೇಕು, ಸೇವನೆ ಮಾಡ್ಬೇಕು. ಇವಾಗ ಕೊನೆಯದಾಗಿ ಎಲ್ಲರಿಗೂ ಬಹಳ ಇಷ್ಟ ಇರ್ತಕ್ಕಂಥ ತರಕಾರಿ ಮೆಣಸಿನಕಾಯಿ. ಎಲ್ರಿಗೂ ಇಷ್ಟ ಅಲ್ಲ ಮೆಣಸಿನಕಾಯಿ?
ನಾನು ಮೆಣಸಿನಕಾಯಿ. ನಾನು ತುಂಬ ಖಾರವಿರುತ್ತೇನೆ. ಮಸಾಲ ಅಡುಗೆಗಳು ನಾನಿಲ್ಲದೆ ಆಗಲು ಸಾಧ್ಯವಿಲ್ಲ. ಮೆಣಸಿನಕಾಯಿ ಬಜ್ಜಿ ಮತ್ತು ಚಟ್ನಿ ಪಲ್ಯಗಳಿಗೆ, ಚಿತ್ರಾನ್ನಗಳಿಗೆ ನಾನು ಬೇಕೇ ಬೇಕು.
ಓಕೆ, ಮೆಣಸಿನಕಾಯಿ ಜೋರಾಗಿ ಚಪ್ಪಾಳೆ ತಟ್ರಿ. ಮೆಣಸಿನಕಾಯಿ ಕೂಡ ಆರೋಗ್ಯಕ್ಕೆ ಹಿತಕರ. ಅಂದ್ರೆ ಮಿತವಾಗಿ ಅದನ್ನ ಬಳಸಬೇಕು, ಇಲ್ಲ ಅಂದ್ರೆ ಅದು ಅಲ್ಸರ್ ರೋಗಕ್ಕೆ ಕಾರಣ ಆಗ್ತದೆ. ಸರಿಯಾಗಿ ಬಳಸಿದ್ದೆ ಆದಲ್ಲಿ ಬಹಳಷ್ಟು ರೋಗಗಳನ್ನು ಕೂಡ ನಿವಾರಣೆ ಮಾಡ್ತಿದ್ದು ಮತ್ತು ಬಾಯಿ ರುಚಿ ಕೂಡ ಹೆಚ್ಚ ಹೆಚ್ಚನ ಮಾಡ್ತದೆ. ಸೊ ಇಲ್ಲಿ ಯಾರ್ಯಾರು ತರಕಾರಿಗಳನ್ನ ಒಂದು ವೇಷ ಹಾಕೊಂಡಾರ ಅವರಿಗೆಲ್ಲ ಜೋರಾಗಿ ಒಂದ್ ಚಪ್ಪಾಳೆ ತಟ್ರಿ. ಓಕೆ, ಈಗ ಎಲ್ರು ಎದ್ ನಿಂತ್ಕೋರಿ, ಎಲ್ಲಾ ತರಕಾರಿಗಳು ಎದ್ ನಿಂತ್ಕೋರಿ. ಹಾ, ಎಲ್ಲರೂ ನಿಮ್ಮ ನಿಮ್ಮ ಒಂದು ತರಕಾರಿಗಳನ್ನ ಮುಂದೆ ಹಿಡೀರಿ ಹೀಗೆ. ಈಗ ನೀವೆಲ್ಲ ಹಿಂದೆ ಕುತ್ಕೊಂಡವ್ರು ಏನ್ ಹೇಳ್ಬೇಕು, ತರಕಾರಿಗಳ ಸೇವನೆ ಆರೋಗ್ಯಕ್ಕೆ ಲಾಭಕರ ಅಂತ ಹೇಳ್ಬೇಕು. ತರಕಾರಿಗಳ ಸೇವನೆ ಆರೋಗ್ಯಕ್ಕೆ ಲಾಭಕರ ಅನ್ಬೇಕು. ತರಕಾರಿಗಳ ಸೇವನೆ, ತರಕಾರಿಗಳ ಸೇವನೆ ಲಾಭ ಅಂತ ಹೇಳ್ಬೇಕು. ತರಕಾರಿಗಳ ಸೇವನೆ. Okay, thank you.